Episode seven lucky person. Heena ಹರ್ಷದ್ನ ಕಾಲು ನೋಡಿ ದೊಡ್ಡದಾಗಿ ಕಣ್ಣು ಮಾಡಿಕೊಂಡು ಅವನ ಬಳಿ ಬಂದು, ಇದೇನಾಯಿತು ನಿನಗೆ ಇಷ್ಟೊಂದು ಗಾಯ ಆಗಿದೆ? ನಿನಗೆ ಗಾಯ ಆಗಿದ್ರು ನನ್ನ ಎತ್ಕೊಂಡು ಬರೋದು ಏನಿತ್ತು ಹೇಳು? ಇಷ್ಟೆಲ್ಲ ಸಹಿಸ್ಕೊಂಡಿದ್ಯಲ್ಲ, ಹೇಗಿದ್ಯಾ ನೀನು, ನೋವಾಗ್ತಾ ಇಲ್ವಾ ಅಂತ ಅವ್ರ ಕಾಲು ತನ್ನ ಬಳಿ ಹಿಡಿದುಕೊಂಡು ನೋಡಿದ್ಲು. ಪರವಾಗಿಲ್ಲ ಬಿಡು, ನಿನಗೂ ನೋವಾಗಿತ್ತಲ್ವಾ, ನಮ್ಮನೇಲಿ ಯಾರಿಗಾದರೂ ಹಾಗಾಗಿದ್ರೆ ಹಾಗೆ ಬಿಡೋದಕ್ಕಾಗುತ್ತಾ? ಇದು ಇಲ್ಲಿಗೆ ಬಿಡು, ಸ್ವಲ್ಪ ನಡೆಯೋದಕ್ಕಾಗಲ್ಲ ಅಷ್ಟೆ, ಹತ್ರ ಹೋಗಿ ಅಲ್ಲಿರೋ ಮರದ ಪೀಸ್ನ ಸೈಡಿಗೆ ಹಾಕು ಅಂದ. ಅಯ್ಯೋ, ನಿನಗೆ ಕಾಲು ತಾನೇ ನೋವಾಗಿರೋದು, ತಲೆಯಲ್ಲಿ ಸ್ಕ್ರೂ ಏನಾದರೂ ಲೂಸ್ ಆಗೈತಾ? ಯಾಕೆ ಹಿಂಗಾಡ್ತಾ ಇದೆಯಾ? ನಾನು ನಿನ್ನ ಗಾಯ ಆಗಿದೆ ಅಂತ ಕೇಳಿದ್ರೆ ಆ ಮರದ ಪೀಸ್ ಸೈಡ್ಗೆ ಹಾಕಬೇಕು ಅಲ್ಲ, ನೀನು ಹುಷಾರಾಗಿದೆಯಾ ತಾನೇ? ನಾನು ಊರಿಗೆ ಹೋಗೋಕ್ಕೆ ನೀನೇ ಹೆಲ್ಪ್ ಮಾಡಬೇಕು, ನೀನು ಈ ರೀತಿ ಲೂಸ್ ಥರ ಆಡಿದ್ರೆ ನಾನು ಎಲ್ಲಿ ಹೋಗಲಿ? ಸಾಕು ಮುಚ್ಚು, ಇಷ್ಟೊಂದು ಡ್ರಾಮಾ ಮಾಡೋ ಅವಶ್ಯಕತೆ ಏನಿಲ್ಲ. ಈ ರೀತಿ ಏನಾದರೂ ಮೂವಿಲಿ ಆ್ಯಕ್ಟ್ ಮಾಡಿದರೆ ಇರೋ ಬರೋ ಅವಾರ್ಡೆಲ್ಲ ನೀನೇ ತೊಗೊಂಡ್ಬಿಡ್ತೀಯ, ಹುಷಾರು. ಅಯ್ಯೋ, ನೀನು ಆರಾಮಾಗಿದ್ಯಾ? ಮತ್ತೆ ಯಾಕೆ ಹಂಗೆ ಹೇಳ್ದೆ? ನಾನು ಏನೇನೋ ಅಂದ್ಕೊಂಬಿಟ್ಟೆ. ಅನ್ಕೋತ್ಯಾ ಅನ್ಕೋತ್ಯಾ, ಏನು ಮಾಡ್ತೀಯಾ, ಹೇಳಿದ್ದು ಮಾಡು ಅಂದರೆ ಅಂತ ಅವನೇ ಹೇಳಕ್ಕೆ ಹೋದ. ಸರಿ ಇರು ಮಾರಾಯ, ಆಯಿತು ಹೋಗ್ತೀನಿ. ಎಲ್ಲದಕ್ಕೂ ಸಿಡ್ಕೋದು, ಯಾಕೆ ಹೀಗಾಡ್ತೀಯಾ? ನಿನ್ನ ಮದುವೆ ಆಗೋಳ ಕತೆ ಗೋವಿಂದ. ಅವಳ ಕತೆ ಆಗಿರಲಿ, ಮೊದಲು ಹೇಳಿದ್ದು ಮಾಡು. ನಾನು ಮದುವೆ ಆಗೋಳು ತುಂಬ ಲಕ್ಕಿ ಹೇಳ್ಬಿಟ್ಟು, ಭಾರಿ ಲಕ್ಕಿ ಅಂತೆ ಅವಳು, ಒಳ್ಳೆ ವಜ್ರಮುನಿ ಥರ ಆಡ್ತೀಯ, ಅವಳು ಲಕ್ಕಿನ? ಕರ್ಮ ಮಹಾದೇವ, ಇನ್ನು ಏನೇನು ಹೇಗೆ ಕೇಳಿ ಅವನ ಹತ್ರ. ನೋಡಿಲಿ ಇದೇ ಪೀಸಾ ಅಂದ್ಲು. ಅದೇ ಅದೇ ಸ್ವಲ್ಪ ಸರ್ಸು ಅಂತ ಹೇಳ್ದ. ಹ್ಞೂ ಆಯಿತು, ಈಗೇನು ಮಾಡಲಿ? ಅಲ್ಲಿ ಕೋಲಿರ್ಬೇಕು ನೋಡು, ಇದೆ, ಏನು ಮಾಡಲಿ? ತೊಗೊಂಡು ಹೊಡ್ಕೊ, ನಿಂಗೆ ಜಾಸ್ತಿ ಆಯಿತು, ಏನು ಮಾಡಲಿ ಹೇಳು? ಅಲ್ಲಿ ಸ್ವಲ್ಪ ಮಣ್ಣು ತೋಡಿರೋ ಥರ ಇದೆ ನೋಡು, ಅದನ್ನು ತೋಡು. ಸರಿ ಆಯಿತು ತೋಡ್ತೀನಿ, ಪರವಾಗಿಲ್ಲ, ಆದರೆ ಇದನ್ನು ಯಾಕೆ ಇಲ್ಲಿಟ್ಟಿದ್ಯಾ? ಯಾಕಂದರೆ ನಾನು ಕಳೆದೋಗಿ ಐದು ದಿನದ ಮೇಲಾಯಿತು, ಅಪ್ಪ ಅಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಪೊಲೀಸ್ ಏನಾದರೂ ಬಂದು ಜಾಗ ಚೆಕ್ ಮಾಡಿದ್ರೆ ನಾನಿರೋದು ಗೊತ್ತಾಗುತ್ತೆ ಅಂತ. ಹಾಗೆ ಮಾಡದೆ ಮತ್ತೆ ಊರಿಗೆ ಹೋಗ್ಬೋದು ತಾನೇ? ಹೌದು, ಆದರೆ ಏನು ಮಾಡಲಿ, ನೀನು ಸಿಕ್ಕಿರಲಿಲ್ಲ, ಆಗ ಒಂದಷ್ಟು ಫೋಟೋಗ್ರಫಿ ಮಾಡೋಣ ಈ ಕಾಡಿನಲ್ಲಿದ್ದು ಅಂತ ಅಂದ್ಕೊಂಡಿದ್ದೆ. ಪೊಲೀಸ್ ಈಗಾಗಲೇ ಬಂದು ಹೋಗಿರ್ತಾರೆ, ನೀನು ತಪ್ಪಿಸ್ಕೊಂಡು ಹೋಗಿರೋದ್ರಿಂದ ಅವರು ನಮಗೆ ಸಿಕ್ಕಿಲ್ಲ, ಏನು ಮಾಡೋದು ಈಗ? ಸರಿ ಬಿಡು, ಒಳಗಿದ್ದ ಫಸ್ಟ್ ಏಡ್ ಬಾಕ್ಸ್ನ ತಂದುಕೊಟ್ಲು. ಅವ್ರ ಕಾಲಿಗೆ ಔಷಧಿ ಹಚ್ಚಿದ್ಲು. ಹರ್ಷದ್ ಅರ್ಧ ಗಂಟೆ ಆದಮೇಲೆ ಅವಳ ಕಾಲಿಗೆ ಬ್ಯಾಂಡೇಜ್ ಮಾಡ್ದ. ಸುಮಾರು ಒಂಬತ್ತು ಗಂಟೆ. ಅವನು ನಿನ್ನೆ ತಂದಿದ್ದು ಸೀಬೆಹಣ್ಣು, ನೆಲ್ಲಿಕಾಯಿ, ಅದರ ಜೊತೆ ಇದ್ದು ತಂದಿದ್ದ ಮಾವಿನಕಾಯಿ ತಿನ್ನೋದಕ್ಕೆ ಅವಳಿಗೆ ಕೊಟ್ಟ. ಅವಳು ಮಾವಿನಕಾಯಿ ಮಾತ್ರ ಅಲ್ವಾ ಬರೋವಾಗ ತಂದಿದ್ದು, ಈಗ ಇವೆರಡು ಎಲ್ಲಿಂದ ಬಂತು? ನಿನ್ನೆ ನಿನಗೆ ಅಂತ ತಂದಿದ್ದು, ಆದರೆ ನೀನು ಆ ಹಾವಿನ ಹತ್ರ ಹೋಗಿದ್ದೆ ಅಲ್ಲ ರೊಮ್ಯಾನ್ಸ್ ಮಾಡೋಕ್ಕೆ ಅಂತ ಹೇಳ್ದ.
ಅಯ್ಯೋ, ನಾನು ಬೇಕು ಬೇಕಾ ಅಂತ ಏನು ಹೋಗಿಲ್ಲ ಅಲ್ವಾ, ನನಗೆ ಭಯ ಆಗಿ ನಿನ್ನ ಹಿಂದೆ ಬಂದೆ, ನೀನು ನನ್ನ ಕರ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ಹೇಳಿದ್ಲು. ಸರಿ ಆಯಿತು ತಿನ್ನು. ಇಬ್ಬರು ತಿಂದು ಮಲ್ಕೊಂಡ್ರು. ಎರಡು ಗಂಟೆ. ಅಯ್ಯೋ ಅಮ್ಮ, ನನ್ನ ಹೊಟ್ಟೆ ಹೋಯ್ತು ಅಂತ ಹರ್ಷದ್ ಕೂಗ್ಕೊಂಡು ಮೇಲೆದ್ದ. ಪಕ್ಕದಲ್ಲಿ ನೋಡಿದ್ರೆ ಹೀನಾ ಅವನ ಹೊಟ್ಟೆ ಮೇಲೆ ತನ್ನ ಕಾಲನ್ನು ಜೋರಾಗಿ ಹಾಕಿದ್ಲು. ಅವಳು ನಿದ್ದೆ ಮಾಡಿ ಒದ್ದಾಡ್ತಾ ಒದ್ದಾಡ್ತಾ ಒಂದು ರೌಂಡ್ ಬಂದು ಹರ್ಷದ್ ಪಕ್ಕ ಮಲಗಿದ್ಲು. ಈಗ ಅವನ ಹೊಟ್ಟೆ ಮೇಲೆ ಸರಿಯಾಗಿ ತನ್ನ ಕಾಲು ಹಾಕಿದ್ಲು. ಆಗ ಅವನು ಅವಳನ್ನ ಎತ್ತಿ ಬೇರೆ ಕಡೆ ಮಲಗಿಸೋದಕ್ಕೆ ನೋಡ್ದ. ಅವಳು ನಿದ್ದೆ ಕಣ್ಣಲ್ಲಿ ಅದು ತನ್ನ ಪಿಲ್ಲೋ ಎಂಬಂತೆ ಅಪ್ಕೊಂಡು ಮಲ್ಕೊಂಡ್ಲು. ಇವನು ಈ ಸ್ಥಿತಿಯಲ್ಲಿ ಅವಳನ್ನ ಏಳ್ಸೋದಕ್ಕಾಗದೆ ಬಿಡೋದಕ್ಕೂ ಆಗದೆ ಏನು ಮಾಡೋದೀಗ, ಕುಂಭಕರ್ಣನೇ ಮೀರಿಸುವಂತೆ ನಿದ್ದೆ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಅವನಲ್ಲೇ ಮಲ್ಕೊಂಡ್ಬಿಟ್ಟ. ಬೆಳಿಗ್ಗೆ ಸಮಯ, ಹೀನಾಗೆ ಎಚ್ಚರ ಆಯಿತು. ಹರ್ಷದ್ ಅವನ ಬಳಿ ಮಲಗಿರೋದನ್ನ ನೋಡಿ ಅವಳಿಗೆ ತಿಳಿದು, ಇದು ನನ್ನಿಂದ ಆಗಿರೋದು ಖಂಡಿತ, ಇವನೇನಾದರೂ ನಾನು ಪಕ್ಕ ಮಲಗಿರೋದು ನೋಡಿದ್ರೆ ಸುಮ್ಮನೆ ಬಿಡ್ತಾನಾ, ಮೊದಲು ನಡಿ ಹೀನಾ ಅಂತ ಅವನಿಂದ ಬಿಡಿಸ್ಕೊಂಡು ಮೆಲ್ಲಗೆ ಎದ್ದು ಮೊದಲು ಎಲ್ಲಿ ಮಲಗಿದ್ಲೋ ಅಲ್ಲಿ ಹೋದ್ಲು. ಹೋಗಿ ನಿದ್ದೆ ಬಂದವರಂತೆ ಮಲ್ಕೊಂಡವಳು. ಅದಾದ ಐದು ನಿಮಿಷ ಹರ್ಷದ್ ಎದ್ದು ಪ್ರಕೃತಿ ಕರೆಗೆ ಆಚೆ ಹೋದ. ಮನ್ಸಲ್ಲಿ ಸದ್ಯ ಅವಳೇ ಎದ್ದು ಹೋಗಿದ್ದಾಳೆ, ಇಲ್ಲ ಯಾವ ಥರ ರಿಯಾಕ್ಟ್ ಮಾಡ್ತಾ ಇದ್ಲು ಗೊತ್ತಿಲ್ಲ. ಇನ್ನು ಸಿಟಿಯಲ್ಲಿ ನೋಡಿ ಹಿಮವಂತ್ ರಾಜ್, ನಮ್ಗದೆಲ್ಲ ಗೊತ್ತಿಲ್ಲ, ನಮಗೀಗ ನಿಮ್ಮ ಮಗ ಬೇಕು, ಅವ್ರ ಸೈನ್ ಇಲ್ಲ ಅಂದರೆ ಈ ಪ್ರಾಜೆಕ್ಟ್ ಇಲ್ಲಿಗೆ ನಿಂತು ಹೋಗುತ್ತೆ, ಬೇಗ ಯೋಚನೆ ಮಾಡಿ, ಅವರನ್ನು ಹುಡ್ಕೋದಕ್ಕೆ ಟ್ರೈ ಮಾಡಿ, ಇಲ್ಲ ಅಂದರೆ ನಿಮ್ಮ ತಮ್ಮ ಮೇಘರಾಜ್ ನಿಮ್ಮ ಆಸ್ತಿನ ಕಿತ್ಕೊಳ್ತಾನೆ. ನೀವು ಇಂಡಸ್ಟ್ರಿಗೆ ಮೊದಲನೇ ಹೆಜ್ಜೆ ಇಡ್ತಾ ಇರ್ಬೋದು, ಆದರೆ ಮೇಘರಾಜ್ ಬಹಳ ಶ್ರೀಮಂತ ಇದ್ದಾನೆ, ಅವನಿಗೆ ಈ ನಿನ್ನ ಪುಟ್ಟ ಕಂಪನಿ ಮೇಲೆ ಈಗಾಗಲೇ ಕಣ್ಬಿದ್ದಿದೆ, ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಇಲ್ಲ ಅಂದರೆ ನಿಮ್ಮ ಕನಸು ಇಲ್ಲಿಗೆ ಹಾಳಾಗುತ್ತೆ, ಅವರನ್ನು ಹುಡ್ಕೋದಕ್ಕೆ ಟ್ರೈ ಮಾಡಿ ಅಂತ ಬಿಸ್ನೆಸ್ ಕಾರ್ಪೊರೇಟರ್ ಕಂಪ್ನಿಯ ಮ್ಯಾನೇಜರ್ ಕಾಲ್ ಮಾಡಿ ಮಾತನಾಡ್ತಾ ಇದ್ರು. ಅವರು, ಇಶಾನ್, ನೀವು ಇದನ್ನು ಸ್ವಲ್ಪ ಟೈಮ್ ಮುಂದಕ್ಕೆ ಹಾಕೋದಕ್ಕೆ ಆಗೋದಿಲ್ವಾ, ನನ್ನ ಮಗ ನನ್ನ ಜೊತೆ ಜಗಳ ಆಡಿ ಕಾಡಿಗೆ ಹೋದ, ಮನಸ್ಸು ಸರಿ ಆದ್ಮೇಲೆ ಬರ್ತೀನಿ ಅಂತ, ಆದರೆ ಅವನಲ್ಲೇ ಮಿಸ್ ಆಗಿದ್ದಾನೆ. ಹರ್ಷದ್ ತಂದೆ ಒಬ್ಬ ಶ್ರೀಮಂತ ಕುಟುಂಬದ ಮಗನಾಗಿದ್ದರು. ಹಿಮವಂತ್ ರಾಜ್ ತಂದೆಗೆ ಹುಷಾರಿಲ್ಲದ ಅವರು ತೀರ್ಕೊಂಡ್ರು. ಅವ್ರ ತಾಯಿ ಸಹ ಗಂಡನ ಅಗಲಿಕೆಯನ್ನು ತಾಳಲಾರದೆ ಸತ್ತು ಹೋದರು. ಹಿಮವಂತ್ ರಾಜ್ ಹಾಗೆ ಮೇಘರಾಜ್ ಅಣ್ಣ ತಮ್ಮ ಇಬ್ಬರು ಆಸ್ತಿಯನ್ನು ಸಮವಾಗಿ ಹಂಚ್ಕೊಂಡಿದ್ರು. ಆದರೆ ಮೇಘರಾಜ್ ತನ್ನ ಹೆಂಡತಿ ಅಣ್ಣನ ಮಾತು ಕೇಳಿ ಮೋಸದಿಂದ ಹಾಗೂ ಕಾನೂನಿನ ಪ್ರಕಾರ ಆಸ್ತಿಯನ್ನು ಹಿಮವಂತ್ ರಾಜ್ನಿಂದ ಕಿತ್ಕೊಂಡ. ಆದರೆ ಹಿಮವಂತ್ ರಾಜ್ ಮನೆ ಬಿಟ್ಟು ಆಚೆ ಬಂದು ಸ್ವಂತವಾಗಿರೋ ಹಣದಲ್ಲೇ ಕಂಪನಿಯನ್ನು ಶುರು ಮಾಡಿದ್ರು. ಆದಾಯ ತಕ್ಕ ಮಟ್ಟಿಗೆ ಬರ್ತಿತ್ತು. ಆದರೆ ಷೇರು ಮಾರುಕಟ್ಟೆಯಲ್ಲಿ ಆದ ತೊಂದರೆ ಶೇರ್ ಬೆಲೆ ಕಡಿಮೆ ಆಯಿತು. ಆಗ ಕಾರ್ಪೊರೇಟ್ ಕಂಪನಿಗೆ ಹಣ ಕಟ್ಟೋದಕ್ಕೆ ದುಡ್ಡಿಲ್ಲದೆ ಕಂಪ್ನಿಯನ್ನು ಅವರು ತೆಗೆದುಕೊಂಡು ಹರಾಜು ಹಾಕ್ಬಿಟ್ರು. ನಂತರ ಅವ್ರ ಮಗ ಹರ್ಷದ್ ಆ ಕಂಪ್ನಿಯನ್ನು ಮತ್ತೆ ಸ್ಥಾಪಿಸೋದಕ್ಕೆ ಪ್ರಯತ್ನ ಮಾಡಿ ಲೋನ್ ಪಡೆದು ಕಂಪ್ನಿಯನ್ನು ಸಣ್ಣದಾಗಿ ಪ್ರಾರಂಭಿಸಿದ್ದ. ಅದರಲ್ಲಿ ಕೇವಲ ರಿಯಲ್ ಎಸ್ಟೇಟ್ ಉದ್ಯಮ ಮಾತ್ರವಲ್ಲದೆ ಕ್ಲಾತ್ಸ್ ಕಂಪ್ನಿಯನ್ನು ತೆರೆದಿದ್ದ. ಅದು ಬೆಂಗಳೂರಿನಲ್ಲಿ ಟ್ರೆಂಡಿಂಗ್ ಡ್ರೆಸ್ ಕಂಪನಿಯಾಗಿ ಹೊರಹೊಮ್ಮುತ್ತಿತ್ತು.
ಇದನ್ನು ನೋಡಿದ ಮೇಘರಾಜ್ ಈ ಕಂಪನಿ ನಮಗೆ ಬೇಕೆಂದು ಅಥವಾ ಇದರಲ್ಲಿ ಪಾರ್ಟ್ನರ್ಶಿಪ್ ನೀಡಲೆಂದು ಹಿಮವಂತ್ಗೆ ಪತ್ರ ಬರೆದಿದ್ದ. ಆದರೆ ಹಿಮವಂತ್ ರಾಜ್ ಎಂಬುವವರು ಸ್ವಂತ ತನ್ನ ಅಣ್ಣ ಎಂದು ಅವ್ರಿಗೆ ತಿಳಿದಿರಲಿಲ್ಲ. ಈಗ ಮಗ ಹರ್ಷದ್ ಬಂದು ಪಾರ್ಟ್ನರ್ಶಿಪ್ ಒಪ್ಕೊಳ್ಬೇಕೇ ಹೊರತು ಕಂಪನಿ ದಿವಾಳಿ ಆಗೋದನ್ನ ನೋಡಬೇಕಿತ್ತು. ಸುಮಾರು ಹತ್ತು ದಿನಗಳ ನಂತರ ಕಾಡಿನಲ್ಲಿ ಹರ್ಷದ್ಗೆ ಹೀನಾ, ಈಗೆಲ್ಲಿ ಹೋಗೋದು, ಕಾಡಲ್ಲೆಲ್ಲ ಸುತ್ತಿದ್ದೀವಿ, ದಾರಿ ಮಾತ್ರ ಸಿಗ್ತಿಲ್ಲ, ಈ ಹಣ್ಣುಗಳನ್ನ ತಿಂದು ತಿಂದು ಊರಿನ ಊಟನೇ ಮರ್ತು ಹೋಗಿದೆ ಅಂತ ಹೇಳ್ತಾ ಇದ್ಲು. ಈ ಹದಿನೈದು ದಿನಗಳಲ್ಲಿ ಅವ್ರ ನಡುವೆ ಒಂದು ರೀತಿ ಸಲಿಗೆ ಬೆಳೆದಿತ್ತು. ಅದು ಪ್ರೇಮ ಅಂತ ಅವ್ರಿಗಿನ್ನೂ ತಿಳಿದಿರಲಿಲ್ಲ. ಹರ್ಷದ್, ಇಲ್ಲಿ ನೋಡು, ಅರ್ಧ ಕಾಡಲ್ಲಿ ಸುತ್ತಿ ನಾವು ಬಂದ ದಾರಿ ಏನಿಲ್ಲ, ಗುರುತು ಮಾಡಿದ್ದೇವೆ, ಹೀಗೆ ಮಾಡ್ತಾ ಹೋದರೆ ದಾರಿ ಸಿಕ್ಕೇ ಸಿಗುತ್ತೆ, ನೀನು ಚಿಂತಿಸಬೇಡ ಸರಿನಾ ಅಂತ ಹೇಳ್ದ. ಸರಿ ಆಯಿತು, ನಾನು ಬೇಗ ಹೋಗಬೇಕು, ನನಗೆ ನನ್ನ ಟೈಮ್ ತುಂಬ ಹತ್ತಿರ ಇದೆ. ಹೌದಾ, ಏನು ಟೈಮು? ಅದು ಹುಡುಗಿ ಪರ್ಸ್ನಲ್, ಅದು ನಮಗೆ ಮಾತ್ರ ಗೊತ್ತು. ಸರಿ ಆಯಿತು, ಏನೂ ತೊಂದರೆ ತಗೋಬೇಡ, ಸಿಗುತ್ತೆ, ಸುಮ್ಮನಿರು ಅಂತ ಹೇಳ್ದ. ಹರ್ಷದ್ ಹೀನಾನ ಆಚೆಗೆ ಹೋಗೋಕೆ ಬಿಟ್ಟಿರಲಿಲ್ಲ. ಅವನು ದಾರಿ ಹುಡುಕ್ತಾ ಇದ್ದ. ಯಾಕಂದರೆ ಅವಳ ಕಾಲಿಗೆ ಜಾಸ್ತಿ ನಡೆದ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಅವನು ಗುಡಿಸ್ಲಲ್ಲೇ ಬಿಟ್ಟು ದಾರಿ ಹುಡುಕ್ತಾ ಇದ್ದ. ಹೀನಾ, ಲೋ ಕೇಳಿಲ್ಲಿ, ಬೇಗ ಹುಡ್ಕೋ, ಅಪ್ಪ ಅಮ್ಮ ಅಣ್ಣ ಅಕ್ಕ ಅಜ್ಜಿ ತಾತ ಎಲ್ಲ ನೆನಪಾಗ್ತಾ ಇದ್ದಾರೆ, ನಿನಗೆ ಮಾತ್ರ ಫ್ಯಾಮಿಲಿ ಇರೋದು, ನನಗಿಲ್ವಾ ಅಂತ ಹೇಳಿ ಎರಡು ದಿನದಲ್ಲಿ ನಾನು ಹೋಗಿಲ್ಲ ಅಂದರೆ ಕಂಪ್ನಿ ಕತೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದ. ಏನು ಗೊತ್ತಾ, ನನ್ನ ಕಾಲಿಗೆ ಪರವಾಗಿಲ್ಲ, ನಡೆದಾಡಬಹುದು, ಬೆಟರ್ ಇದೆ ನನ್ನ ಕಾಲು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹರ್ಷದ್ಗೆ ಖುಷಿ ಆಯಿತು. ಹೀಗೆ ಇಬ್ಬರು ನದಿ ಹತ್ರ ಹೋಗ್ತಾ ಇದ್ರು. ಆಗ ಅವಳು ಕೇಳೋ, ನಾನು ನಾನು ಎಲ್ಲಿ ಬಿದ್ದಿದ್ದೆ ಅಂತ ಕೇಳಿದ್ಲು. ಇಲ್ಲೇ ಸ್ವಲ್ಪ ದೂರ ಅಂತ ಹೇಳ್ದ. ಅಲ್ಲಿಗೆ ಹೋದಾಗ ಸ್ವಲ್ಪ ಸೂಕ್ಷ್ಮವಾಗಿ ಹುಡುಕಿದಾಗ ಪೊದೆಯೊಳಗಡೆ ಪರ್ಸ್ ಹಾಗೆ ನೀರು ಹತ್ರ ಇರೋ ಕಲ್ ಮೇಲೆ ಅವಳ ಫೋನ್ ಇತ್ತು. ಫೋನ್ ಕೂಡ ಸಿಕ್ತು, ಪರ್ಸ್ ಸಿಕ್ತು. ಆದರೂ ಕೂಡ ನಿನ್ನಂಥ ಒಳ್ಳೆ ಹುಡುಗ ಎಲ್ಲೂ ಸಿಗಲ್ಲ. ನೀನು ಮದುವೆ ಆಗೋ ಹುಡುಗಿ ತುಂಬಾ ಲಕ್ಕಿ. ಇಂಥ ಕಡೆಯಲ್ಲಿ ನನ್ನಂಥ ಬ್ಯೂಟಿಫುಲ್ ಹುಡುಗಿ ಸಿಕ್ಕಿದ್ರು ಏನೂ ಮಾಡಿಲ್ಲ ಅಲ್ಲ, ಗ್ರೇಟ್ ನೀನು ಅಂತ ಹೇಳಿ ಹೊಗಳಿದ್ಲು. ಹೆಲೋ, ಇಲ್ಲಿ ಕೇಳು, ನನ್ನ ಹುಡುಗಿ ಲಕ್ಕಿ ಅಂತ ನನಗೆ ಗೊತ್ತು, ಆದರೆ ನೀನು ಬ್ಯೂಟಿಫುಲ್ ಆಗಿದ್ದೀನಿ ಅಂತ ನಿನಗೆ ನೀನೇ ಹೆಂಗೆ ಹೇಳ್ಕೊತೀಯ? ಕಷ್ಟ ಇದೆ ನಿನ್ನ ಕತೆ. ನಿನ್ನ ಮದುವೆ ಆಗೋನು ನಿನ್ಗೆ ತಿನ್ನೋಕೆ ದುಡಿಬೇಕಾಗುತ್ತೆ ಅಷ್ಟೆ. ಜಾಸ್ತಿ ಆಯಿತು ನಿಂದು, ಎಲ್ಲಿ ಸ್ವಲ್ಪ ಕಡಿಮೆ ಮಾಡು. ಅದು ನಿನ್ನ ಮದುವೆ ಆಗೋವಳೆ ಮಾಡ್ತಾಳೆ ಬಿಡು, ನಾನು ನಾನು ಯಾಕೆ ಕಷ್ಟ ತಗೋಬೇಕು, ಸ್ವಲ್ಪ ಮುಂದೆ ನೋಡ್ಕೊ. ಬಂದು ನಿಜ ಏನಂದರೆ ನಾನೇ ಆ ಲಕ್ಕಿ ಗರ್ಲ್ ಆಗಬೇಕು ಅಂತ ಆಸೆ. ಮುಂದೆ ಹೋದವಳನ್ನ ನೋಡಿಕೊಂಡು ನನ್ನ ಸರಿ ಮಾಡುವವಳು ನೀನೇ ಆಗಬೇಕು ಅಂತ ನನ್ನ ಆಸೆ ಅಂತ ಹೇಳ್ಕೊಂಡ. ಮನಸ್ಸಲ್ಲಿ ಇಬ್ರಿಗೂ ಒಬ್ಬರ ಮೇಲೆ ಒಬ್ರಿಗೆ ಪ್ರೀತಿ ಇತ್ತು. ಆದರೆ ಅದನ್ನು ಹೇಳ್ಕೊಂಡ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ರೆ ಅಂತ ಇಬ್ಬರು ಹೇಳೋಕೆ ಆಗದೆ ಸುಮ್ಮನೆ ಇದ್ರು. ನೆಕ್ಸ್ಟ್ ಡೇ ಇವತ್ತಾದರೂ ಹೋಗ್ತೀವಿ ಅಲ್ವಾ ಅಂತ ಮನ್ಸಲ್ಲಿ ಅಂದ್ಕೊಂಡು ಇಬ್ಬರು ದಾರಿ ಹುಡುಕ್ತಾ ಇದ್ರು. ಸುಮಾರು ಹದಿನೈದು ದಿನಗಳ ನಂತರ ಆದರೂ ಇವರಿಬ್ಬರಿಗೂ ದಾರಿ ಸಿಗುತ್ತಾ? ಇಬ್ಬರು ಕಾಡಿನಿಂದ ಆಚೆ ಹೋಗೋದ್ರೊಳಗಡೆ ತಮ್ಮ ತಮ್ಮ ಪ್ರೀತಿನ ಹೇಳ್ಕೊಳ್ತಾರ?
ಹರ್ಷದ್ ಕಂಪ್ನಿ ಕತೆ ಏನಾಗುತ್ತೆ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವು ನೆಕ್ಸ್ಟ್ ಎಪಿಸೋಡ್ನ ಕೇಳಲೇಬೇಕಾಗುತ್ತೆ. ಇನ್ನು ನಮ್ಮ ಪ್ರೀತಿ ಲವ್ ಪ್ಯಾರ್ ಎಪಿಸೋಡ್ನ ಮಿಸ್ ಮಾಡ್ಕೋಬೇಡಿ. ಇದು ಈ ಥರ ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.